ಟೋಟಲಿ. ಶ್ಯಾಮರಾವ್ ಸರ್, ಏನು ಅನ್ನಿಸ್ತು? ಗುರೂಜಿ ಕೈ ಮೇಲೆ ನಿಮ್ಮ ತಲೆ ಮೇಲೆ ಕೈ ಇಟ್ಟಾಗ ಹೆಂಗೆ ಅನ್ನಿಸ್ತು?
ತಾವು ತಲೆ ಮೇಲೆ ಕೈ ಇಟ್ಟಾಗ ತಲೆ ಬಿಸಿ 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 ಅನ್ನಿಸ್ತು. ಏನೋ ಕರೆಂಟ್ ಪಾಸ್ ಆದಂಗೆ ಅನ್ನಿಸ್ತಾ ಇದೆ ಅವಾಗ.
ಅನ್ನಿಸ್ತು ಪಕ್ಕ?
ಪಕ್ಕ ಅನ್ನಿಸ್ತು. ಜೊತೆಗೆ ಬಾಯಲ್ಲಿ ಲಾಲಾರಸ ಉಕ್ಕಿ ಉಕ್ಕಿ ಹರಿತಾ ಇತ್ತು.
ಹಾಂ. ಹೌದ್ರಿ, ಭಾಳ ಸಂತೋಷ. ಬಿಸಿ ಅನುಭವ ಬಂತಲ್ಲ?
ಬಿಸಿ ಅನುಭವ ಮತ್ತು ನೆಗೆಟಿವ್ಸ್ ಎಲ್ಲ ಕಾಲನ್ನು ಹೊರಟು ಹೋಗ್ತಾ ಇದ್ದಾವೆ ಅನ್ನುವಂಥ ಅನುಭವ.
ಭಾವ ಬಂತಲ್ಲ? Good, very good. ನಿಮಗೆ ಹೇಗೆ ಅನ್ನಿಸ್ತಮ್ಮ?
ಬಿಸಿ ಅನ್ಸ್ತು ಸರ್.
ತಲೆಯೊಳಗೆ ಬಿಸಿ ಬಂತ?
ಹೌದು.
ಮತ್ತೇನು ಅನ್ನಿಸ್ತು?
ಬಾಡಿ ಶೇಕ್ ಆದಂಗೆ.
ಶಾಂತ ಅನ್ನಿಸ್ತದ ಈಗ?
ಹೌದು.
ಹಾಂ, ಒಂಥರ ಖುಷಿ ಸಮಾಧಾನ ಅನಿಸುತ್ತಾ?
ಸಮಾಧಾನ.
ಪಕ್ಕ?
ಖುಷಿ.
ಹಾಂ.
ಪಕ್ಕ.
ಹ್ಞೂ, ಬಿಸಿ ಅನುಭವ ಬಂತು ಸ್ವಲ್ಪ.
ಬಿಸಿ ಬಂತು.
ಎಲ್ಲಿ ತಲೆಯಲ್ಲಿ ಬಂತಾ, ಎದೆಯಲ್ಲಿ ಬಂತಾ?
ಇಲ್ಲ, ತಲೆಯಲ್ಲಿ ಬಂತು ಸರ್. ಫುಲ್ ಹಂಗೆ ಕರೆಂಟ್ ಶಾಕ್ ಹೊಡೆದಂಗೆ.
ಹೋಯ್ತಲ್ಲ. Very good, very good. Prakash?
ಕೈ ಮೇಲೆ ಸ್ಪರ್ಶ ಮಾಡಿದಾಗ ತಲೆ ಒಂದು ಭಾಳ ಹೀಟ್ ಆದಂಗೆ ಆಯ್ತು ರೀ ಅದು.
ಬಾಡಿ ಹೀಟ್ ಆದ್ರಿ ಭಾಳ. ಹ್ಞೂ.
ಹೀಟ್ ಆದಂಗಾಗಿ ಕೆಳಗೆ ಹೋದಂಗೆ ಆಯ್ತು ರೀ.
ಅದು ಹೋದ ಪಕ್ಕ ಪಕ್ಕ ಅನ್ನಿಸ್ತಲ್ಲ ಹಂಗೆ ನಾ ಹೇಳ್ದಂಗೆ?
ಆಗಿದೆ.
Very good, very good. ಆಯಿತು. ನಿಮಗೆ ರೀ?
ಒಂಥರ ರೋಮಾಂಚನ ಆಗಿಬಿಡ್ತು ನೋಡಿ ತಮ್ಮ ಕೈ ಇಟ್ಕೊಳ್ಳೋಣ. ರೋಮಾಂಚನ ಆಗಿ ಒಂಥರ ಕರೆಂಟ್ ಶಾಕ್ ಆದಂಗೆ ಆಗ್ಬಿಡ್ತು ತಳತ್ತ ನನಗೆ. ಜುಮ್ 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 ಅಂದ್ಬಿಡ್ತು.
ಈಗ ಹೆಂಗೆ ಅನ್ಸುತ್ತೆ? ಚಲೋ ಅನಿಸುತ್ತಾ?
ಫುಲ್ಲು ರಿಲ್ಯಾಕ್ಸಿಂಗ್, ಪೂರ ಹಗುರ ಆಗಿಬಿಡ್ತು.
ಇನ್ನೂ ಸ್ವಲ್ಪ ತಲೆ ಮೇಲೆ ಕೈ ಹಾಗೆ ಇಡಬೇಕು ಅನಿಸುತ್ತಲ್ಲ?
ಹೌದು ಸರ್.
ಅನಿಸ್ತಿತ್ತಲ್ಲ?
ಭಾಳ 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 ನೆಮ್ಮದಿ.
ನೀವು ಕೈ ತಕ್ಕೊಂಡು ಹೋದ್ಮೇಲೆ ಕೂಡ ಅಷ್ಟೊತ್ತು ತನಕ ಕೈ ಹಂಗೆ ಇದ್ದಂಗೆ ಅನಿಸ್ತು.
ಇಟ್ಟಂಗೆ ಅನುಭವ ಬಂತಲ್ಲ ರೀ? ಎಲ್ಲಿ ಕರೆಕ್ಟ್. ಯಾಕಂದರೆ ಒಂದು ಮ್ಯಾಗ್ನೆಟಿಕ್ ಫೀಲ್ಡಲ್ಲಿ ಕ್ರಿಯೇಟ್ ಆಗುತ್ತೆ ರೀ ಇಲ್ಲಿ. ಇಷ್ಟ ಮತ್ತೇನಿಲ್ಲ. ಅಮ್ಮ ನಿಮಗೆ?
ಬಿಸಿ ಆತ್ರಿ.
ಹ್ಞೂ.
ಏನೋ ಒಂಥರ ಶಕ್ತಿ ಬಂದಂಗೆ ಆತ್ರಿ.
ಎನರ್ಜಿ ಬಂದಾಗಾತ್ರಿ ಪಕ್ಕ. Very nice, very nice. ಈ ಸಮಾಧಾನ ಅನಿಸುತ್ತೆ ರೀ. ಅಮ್ಮ ನಿಮಗೆ?
ನಮಗೂ ಹಂಗೆ ಆಗ್ಯದ, ಬಿಸಿ ಆಗ್ಯದ.
ಬಿಸಿ ಅನುಭವ ಬಂತು ರೀ.
ಹಾಂ.
ಓಕೆ. ಅಮ್ಮ ನಿಮಗೆ?
ನಮಗೆ ತಲೆ ಮೇಲೆ ಕೈ ಇಟ್ಟಾಗ ಒಂಥರ ಬಾಡಿನ ಸೇಕ್ ಆದಂಗೆ ಆಯ್ತು ರೀ.
ಹಾಂ, ಸೇಕ್ ಆಯಿತಾ?
ಸೇಕ್ ಆಯ್ತು. ಆಮೇಲೆ ಮೈಂಡೆಲ್ಲ ಬ್ಲ್ಯಾಕ್ ಆದಂಗೆ ಆಯ್ತು ರೀ, ಬ್ಲ್ಯಾಕ್ ಒಳಗೆಲ್ಲ.
ಹ್ಞೂ,
ಹ್ಞೂ.
ಒಂಥರ ಅನುಭವ ಆತಲ್ಲ?
ಅನುಭವ ಫುಲ್ ಬ್ಲ್ಯಾಕ್, ಒಳಗೆಲ್ಲ ಕತ್ಲು ಕತ್ಲು ರೀ.
ಆ್ಯಕ್ಚುಲಿ ಹೇಳಲಿಕ್ಕೆ ಬರೋದಿಲ್ಲ ಅದು ಆ್ಯಕ್ಚುಲಿ.
ಹೇಳಕ್ಕೆ ಬರಲ್ಲ ಅದು.
ಹಾಂ, ಏನು ಹೇಳಬೇಕು ಅನಿಸೋದಿಲ್ಲ, ಬಟ್ ಆಗಿದೆ.
ಆಗಿದೆ ಅನುಭವ.
ಹಾಂ, ಅಮ್ಮ ನಿಮಗೆ?
ನಂಗೆ ಒಂಥರ ಹಗುರ ಲೈಟ್ ಫೀಲ್ ಆಯ್ತು ಗುರೂಜಿ. ಆಮೇಲೆ ಒಂಥರ ಶಾಂತ.
ಇನ್ನೂ ಈಗಲಾದ್ರೂ ನನ್ನ ತಲೆ ಮೇಲೆ ಕೈ ಇಟ್ಟಿದಾರ ಅನ್ನೋಂಗೆ ಆ ಥರ ಫೀಲ್ ಆಗ್ತಾ ಇದೆ ಅನಿಸುತ್ತೆ.
ಅನಿಸುತ್ತಮ್ಮ? ಸಮಾಧಾನ ಅನಿಸುತ್ತಮ್ಮ?
ಹಾಂ.
ಅನಿಸುತ್ತಾ? ನೆಗೆಟಿವ್ ಬಾಡಿಯೊಳಗಿನ ನೆಗೆಟಿವ್ ಎನರ್ಜಿ ಗ್ರೌಂಡಿಂಗ್ ಆತಂತ ಅನಿಸುತ್ತಾ?
ಹಾಂ.
ಅನಿಸುತ್ತಾ?
ಹಾಂ.
Good good
light ಒಂಥರ ಬಾಡಿ ಎಲ್ಲ ಫಸ್ಟ್ ತಲೆ ಫುಲ್ ಲೈಟ್ ವೆಯ್ಟ್ ಫೀಲ್ ಆಯ್ತು ನನಗೆ ಫಸ್ಟ್. ನನಗೆ ಶಾಂತ ಸ್ವಭಾವ, ಒಂಥರ ಒಂಥರ ಶಾಂತ ಅನಿಸ್ತು ನನಗೆ.
ಗುಡ್ ಗುಡ್. ನಿಮಗೆ ಬಾ.
ಚಲೋ ಅನ್ನಿಸ್ತು ರೀ ಗುರೂಜಿ. ತಲೆ ಬಿಸಿ ಆದಂಗೆ ಅನ್ನಿಸ್ತು ರೀ. ಒಂದು ಕ್ಷಣಕ್ಕೆ ನೋವೆಲ್ಲ ಮಾಯವಾದಂಗೆ ಅನ್ನಿಸ್ತು ರೀ.
ಅನ್ನಿಸ್ತೀರಿ ತಮ್ಮ? ಹ್ಞೂ, ಬ್ಯೂಟಿಫುಲ್. ಸಮಾಧಾನ ಅನ್ನಿಸ್ತದ ಈಗ, ಶಾಂತ ಅನ್ನಿಸ್ತದ? Very good, beautiful, thank you. ಇದಕ್ಕೆ ಸ್ಪರ್ಶ ಚಿಕಿತ್ಸೆ ಅಂತೀವಿ ನಾವು. ಸ್ಪರ್ಶ. ನೀವು ಹಿಂದಕ್ಕೆ ಕೇಳಿರೇನು? ಎಲ್ಲ ಡಾಕ್ಟರು ಈಗಿನಂತೆ ಹೈಫೈ ಇದ್ದಿದ್ದಿಲ್ಲ, ಕೆಲವೇ ಅಷ್ಟು 30-40 ವರ್ಷ ಹಿಂದ್ರಿ. ಅವಾಗ ಒಂದು ಪದೇ ಪದೇ ಒಂದು ಮಾತಾಡ್ತಿದ್ರು ಅವರು. ಈಗ ಅವರು ಡಾಕ್ಟ್ರ್, ಇವರು ಡಾಕ್ಟ್ರ್ ಅಂತ ತಿಳ್ಕೊರಿ. ಅವ್ರ ಕಡೆ ಹೋಗಿ ತೋರಿಸ್ತಾರ, ಅದೇ ಗುಳಿಗೆ ಕೊಟ್ಟಿರ್ತಾರೆ. ಇವ್ರ ಕಡೆ ಹೋಗಿ ತೋರಿಸ್ತಾರೆ, ಅದೇ ಗುಳಿಗೆ ಕೊಟ್ಟಿರ್ತಾರೆ. ಅವ್ರ ಕಡೆ ತೋರ್ಸೋಕೆ ಕಮ್ಮಿ ಆಗೋದಿಲ್ಲ, ಇವ್ರ ಕಡೆ ತೋರ್ಸೋಕೆ ಕಮ್ಮಿ ಆಗುತ್ತೆ. ಅವಾಗ ಇವ್ರೊಂದು ಮಾತು ಬಳಸ್ತಾರೆ, ಅವ್ರ ಹಸ್ತಗುಣ ಚಲೋ ಐತ್ರಿ ಅಂತ, ಅವ್ರ ಕೈಗುಣ ಚಲೋ ಐತಿ ಅಥವಾ ಹಸ್ತಗುಣ ಚಲೋ ಐತಿ ಅಂತಾರೆ ಅವ್ರು. ಹಸ್ತಗುಣ ಕೈಗುಣ ಕೇಳಿರಲಿಲ್ಲ ಇದನ್ನು? ಪಕ್ಕ ಕೇಳಿರಲ್ಲ? ಹಸ್ತಗುಣ ಚಲೋ ಐತಿ. ಹಾಗಾದರೆ ಹಸ್ತದೊಳಗೆ ಏನಿತ್ತು? ನನಗೆ ಅಷ್ಟೇ ಅಲ್ರಿ, ನನ್ನ ದೊಡ್ಡಸ್ತಿಗೆ ಅಲ್ಲ ಅದು, ನಿಮಗೂ ಕೂಡ ನಿಮ್ಮ ಕೈಯೊಳಗೂ ಶಕ್ತಿ ಹರಿತೈತಿ. ಪರಮಾತ್ಮನ ಶಕ್ತಿ ನನಗೆ ನಿಮಗತ್ತಲ್ಲ, ಎಲ್ಲರಿಗೂ ಓತಪ್ರೋತವಾಗಿ ಹರಿತದ. ಬಟ್ ನನಗೆ ಫೀಲ್ ಆದಂಗೆ ನನ್ನಲ್ಲಿ ಬಂದಾಗ ನಿಮ್ಗೆ ಯಾಕೆ ಬರೋದಿಲ್ಲಪ್ಪ ಅಂದ್ರೆ ನಿಮ್ಮ ಬ್ರಹ್ಮರಂಧ್ರದ ಬ್ಲಾಕೇಜ್ ಇಷ್ಟ. ಅದು ಬರ್ತದ, ಬಟ್ ಅದು ಹೀರ್ಕೊಳ್ತಾ ಇಲ್ಲ. ಆ ಶಕ್ತಿಯನ್ನು, ದೈವಿ ಶಕ್ತಿಯನ್ನು ಹೀರ್ಕೊಳ್ತಾ ಇಲ್ಲ. ಅದಕ್ಕೆ ಮೂಲ ಕಾರಣ ಚಕ್ರಗಳಲ್ಲಿ ಬ್ಲಾಕೇಜಸ್. ಷಟ್ಚಕ್ರಗಳಂತ ಕೇಳಿರಲ್ಲ, ಷಟ್ಚಕ್ರಗಳೇ ದೈವಿ ಶಕ್ತಿಯನ್ನು ಆಹ್ವಾನ ಮಾಡಿಕೊಂಡು ಒಳಗೆ ಕಳಿಸಿ ಅದನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥ ಸಾಧನಗಳು. ಮೊದಲ ಬ್ರಹ್ಮರಂಧ್ರಕ್ಕೆ ಎಂಟ್ರಾಗುತ್ತೆ, ಬ್ರಹ್ಮರಂಧ್ರಕ್ಕಾದ್ಮೇಲೆ ಆಜ್ಞಾಚಕ್ರಕ್ಕೆ ಎಂಟ್ರಾಗುತ್ತದೆ. ನಿಮ್ಗೆ ಗೊತ್ತಿರಲಿ, ಒಂದೊಂದು ಚಕ್ರಗಳಿಗೂ ಒಂದೊಂದು ಅದ್ಭುತ ಅದು. ಆ್ಯಕ್ಚುಲಿ ಹಾಂಗೆ ನೋಡಿದ್ರೆ ಯಾರ ಡಾಕ್ಟರು ಡಿಸೆಕ್ಷನ್ ಮಾಡ್ತಾರೆ, ಬ್ರೈನ್ ಆಪ್ರೇಷನ್ ಮಾಡ್ತಾರೆ, ಹನಿ ಕೊಯ್ತಾರೆ, ಮೂಗು ಕೊಯ್ತಾರೆ, ಗಂಟ್ಲ ಕೊಯ್ತಾರೆ, ಅವ್ರಿಗೆ ಯಾವ ಚಕ್ರನೂ ಕಾಣೋದಿಲ್ಲ.
ಕೇಳಿರ್ಬೇಕಾರೆ ನನ್ನ ಚಕ್ರ ಕಾಣಿಸ್ತಾನ್ರಿ ಏನ್ರ ಅಂತ ಕೇಳಿರ್ಬೇಕಾರೆ, ಎಲ್ಲಿ ಚಕ್ರ ಸುಡ್ಗಾಡಂತಂದು ಬರೀ ನರ ಇದು ಅಷ್ಟೇ ಕಾಣು ಅಂತಂತಾರೆ ಅವರು.
ಕಾಣುವಂಥ ಚಕ್ರ ಇಲ್ಲ ಇಲ್ಲ.
The chakras are invisible, they are situated in aura. Everybody has got aura. ಪ್ರಭಾವಲಯ ಅಂತೀವಿ ನಾವು. ನೀವು ಇದನ್ನು ಚೆಕ್ ಮಾಡಬೇಕಾದ್ರೆ ಇನ್ನೂ ಭಾಳ ಡೀಪ್ ಅದ ಇದು. ಈಗ ನೀವು ನನ್ನ ಓರ ನೋಡ್ಬೋದು, ನೀವು ನನ್ನ ಓರ ನೋಡ್ಬೋದು, ನಾನು ಪ್ರಾಕ್ಟಿಕಲಿ ನನ್ನ ಓರ ತೋರಿಸ್ಬೋದು. ಇಲ್ಲಿ ನೋಡಿ ಬೇಕಾದ್ರೆ ಪರಮಾತ್ಮರ ಸುತ್ತ ಏನಿದೆ ಇದು ಪ್ರಭಾವಲಯ ಅಂತೀವಿ ನಾವು ಇದಕ್ಕೆ. ಪ್ರತಿಯೊಬ್ಬ ದೇವತೆಗಳನ್ನು ಪ್ರಭಾವಲಯ, ಯಾವ ದೇವತೆಗಳಿಗೆ ಇಲ್ಲ ಅಂತಲ್ಲ, ಪ್ರಭಾವಲಯ ಅಂತೀವಿ ನಾವು ಅದಕ್ಕೆ. ಒಳಗಡೆ ಇರ್ತಕ್ಕಂಥ ಶಕ್ತಿಯ ಹರಿವು ಇದರೊಳಗೆ ಆಗ್ತಿರ್ತದೆ, ನಿಮಗೂ ಆಗ್ತದೆ. ಆದ್ರೆ ಈಗಲೂ ಹೇಳ್ತೇನಲ್ಲ, ನಿಮಗೂ ಆಗ್ತದೆ, ನಿಮ್ಮದು ಹೊರ ಕಾಣಿಸ್ತದೆ. ಬಟ್ ನಿಮ್ಮದು ಅರ್ಧ ಇಂಚು, ನಿಮ್ಮ ಶರೀರದ ಗುಂಟ ಅರ್ಧ ಇಂಚು ಒಂದು ಇಂಚಿದ್ರೆ ನಂದು 4-5 ಇಂಚು ಇರ್ತದೆ. ನನ್ನ ಅವರ 4-5 ಇಂಚು ಇರ್ತದೆ. ಬೇಕಾದ್ರೆ ತೋರಿಸ್ತೀನಿ ನಾನು, ಬೇಕಾದ್ರೆ ನಾಳೆಗೆ ಬೇಕಾದ್ರೆ ಸಾಯಂ ಟೈಮ್ ಸಿಕ್ಕರಪ್ಪ ಅಂದ್ರೆ ನಾನು ಕೂಡ್ತೀನಿ, ನಾನು ನೋಡ್ತಾ ಹೋಗ್ರಿ, ಆನಂದ ಅನ್ನಿಸ್ತದ. ನಮ್ಮ ಗುರುಗಳದ್ದು ಅವರ ನೋಡಿದೆಪ್ಪ ಅನಿಸ್ಬಿಡ್ತದೆ, ನಿಮ್ಮ ಲೈಫ್ನ ಫಸ್ಟ್ ಟೈಮ್ ಆಗ್ತದೆ ಅದು. ಅದರ ಮೇಲೇ ಜಡ್ಡು ಕಂಡು ಹಿಡ್ತಾರೆ. ಆರಾ ಟೆಕ್ನಾಲಜಿ ಅಂತಾರೆ, ಆರಾ ಹೀಲಿಂಗ್ ಅಂತಾರೆ. ಅಲ್ಲಿ ಕಲರ್ ಕಾಣಿಸ್ತಾವೆ, ಇನ್ನು ಸೂಕ್ಷ್ಮ ನೋಡ್ತಾ ಹೋದ್ರಪ್ಪ ಅಂದ್ರೆ ಆ ಆರದ ಮೇಲೇ ನಿಮ್ಮ ಜೀವನ ಎಂಡ್ ಆಗತ್ತೆ ಅನ್ನೋದು ಹೇಳ್ತಾರೆ. ಭಾಳ ಅದ್ಭುತ ಅದ ರೀ, ತಿಳ್ಕೊಂತ ಹೋದಂಗೆಲ್ಲ ಭಾಳ ಅದ್ಭುತ ಅದ. ಬರೀ ನಾಡಿ ನೋಡ್ತಾರೆ ಕೆಲವು ಮಂದಿ, ನಮ್ಮಂಥವ್ರು ಹಿಂಗೆ ಕುಂತು ನೋಡಿದ್ರಪ್ಪ ಅಂತಂದ್ರೆ ಇನ್ನೊಂದು 3-4 ತಿಂಗಳದ ಹೊಕ್ಕ ನೀವು ಅಂತ ಹೇಳ್ಬಿಡ್ತೀನಿ ನಾನು. ಇನ್ನೊಂದು 3-4 ತಿಂಗಳದಾಗ ಇವಾಗ ಅವಸಾನ ಇದೆ ಅಂತ ಹೇಳ್ತೀವಿ ನಾವು. ಇದು ಬಿಡ್ರಿ, ಒಂದು ತೆಂಗಿನ ಗಿಡ ಬುಡಕ್ಕೆ ಒಂದು ಯಾವುದೇ ಒಂದು ಗಿಡ, ತೆಂಗಿನ ಗರಿ ತುದಿ ನೀವು ಚೆಕ್ ಮಾಡಿರ್ಬೇಕಾದ್ರೆ ಹಿಂಗೆ ನೋಡ್ತಾ ಕೂಟ್ರಿ. ಅದಕ್ಕೆ ನಾನು ಅಂತೀನಿ, ಯೋಗ ಅನ್ನೋದು ಮತ್ತೇನಲ್ಲ, being with the nature, being with the tree, being with the cosmos, being with the sky, being with water, being with ocean, being with wife, being with sun, being with God, being with work. ಈ ಯೋಗ ಅನ್ನೋದು ಬೀಯಿಂಗ್ ವಿತ್ ಅಂತೀವಿ ನಾವು. ಹಂಗೆ ಬೀಯಿಂಗ್ ವಿತ್ ಮಾಡಿರಿ, ನೋಡ್ಕೊಂತ ಕೂಡಿರ್ಬೇಕಾರೆ ಹೆಂಗೆ ಹೆಂಗೆ ನೋಡ್ಕೊಂತ ಹೋಗಿರಿ, 7ರಿಂದ 10 ನಿಮಿಷ ಬೇಕು. ಅವಾಗ ಗಿಡದ ತೆಂಗಿನ ಗರಿಯ ತುದಿಗಳು ಬೆಳಕಿನ ಕಿರಣಗಳು ಎಷ್ಟು ಅದ್ಭುತ ಅನಿಸ್ತದೆ, ಆರ ಕಾಣಿಸುತ್ತೆ. ತೆಂಗಿನ ಗಿಡದ ಆರ ನೋಡ್ರಿ, ಅದ್ರ ಮ್ಯಾಗ ಆ ಗಿಡ ಎಷ್ಟು ಹೆಲ್ದಿ ಅನ್ನೋದು ಗೊತ್ತಾಗತ್ತೆ ನಿಮಗೆ. ಕಲ್ಲೊಂದು ಬಿಟ್ಟು, ಅದು ಎಂಥ ಕಲ್ಲು ಪ್ರತಿಮಾ ಇತ್ತಪ್ಪ ಅಂದ್ರೆ ಅದು ಬೇರೆ. ಕಾಡುಗಲ್ಲಿಗೆ ಬರೋದಿಲ್ಲ ಅವರ, ಗಿಡಕ್ಕೆ ಬರ್ತದೆ. ಲಿವಿಂಗ್ ಥಿಂಗ್ಸ್ ಅಂತೀವಿ ನಾವು. ಗಿಡಕ್ಕೆ ಜೀವದ, ಗಿಡಕ್ಕೆ ಜೀವದ, ಅದಕ್ಕೆ ಕಾಣಿಸ್ತದೆ. ಮುಂದೆ ಪ್ರತಿಮಾ ಅಂತೀವಿ ನಾವು. ಈಗ ಒಂದು ಯಾವುದೋ ಒಂದು ಮೂರ್ತಿ ಇರ್ತದೆ, ಆ ಮೂರ್ತಿ ಸುತ್ತಲೂ ಅದು ಕಲ್ಲಿಂದಿದ್ರೂ ಕೂಡ ಅವರ ಕಾಣಿಸುತ್ತೆ. ಯಾತಕ್ಕಪ್ಪ ಅಂದ್ರೆ ಅದು ಕಲ್ಲಲ್ಲ, ವಿಗ್ರಹ. ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ಯಾರ. ಪ್ರಾಣ ಪ್ರತಿಷ್ಠಾ ಮಾಡಿದಕ್ಕಿಂತ ಹೆಚ್ಚಿಗೆ ಅದರಲ್ಲಿ ದೈವತ್ವದ ಅಂತ ಲಕ್ಷಗಟ್ಟಲೆ ಮಂದಿ ಒಪ್ಪ್ಯಾರ. ಭಾಳ ಮುಖ್ಯದ ಇದು. ನಮ್ಮ ಕರ್ನಾಟಕದೊಳಗೆ ಬಾಲಾಜಿ ಮಂದಿರ ಅಂತ ಅದಾವ, ಗೊತ್ತದನ್ನು? ಬಾಲಾಜಿ ಮಂದಿರ ಎಷ್ಟದ, ಭಾಳ ಅದಾವೆಲ್ಲ. ಮತ್ತು ತಿರುಪತಿ ಬಾಲಾಜಿ ಅಲ್ಲಿರ್ಬೇಕಾದ್ರೆ ಇಲ್ಲಿ ಬಾಲಾಜಿ ಮಂದಿರ ಮಾಡ್ಯಾರ. ಈ ಬಾಲಾಜಿ ಮಂದಿರಕ್ಕೆ ಹೋಗಿಲ್ಲ, ಅಲ್ಲೇ ಹೋಗ್ತೀರಿ ನೀವು. ಈ ಬಾಲಾಜಿ ಮಂದಿರಕ್ಕೆ ಹೋಗ್ಕಾರ, ಅಲ್ಲಿ ಹೋಗ್ಕಾರ, ಅಲ್ಲಿ ಹೋದ ಅನುಭವ ಇಲ್ಲಿ ಆಗೋದಿಲ್ಲ ಅಂತಂತಾರೆ ಅವರು. ಅದ ದೇವ್ರಂತಾರೆ ಅವರು. ಮತ್ತು ಇದು ಯಾಕೆ ಬಾಲಾಜಿ ಕಿತ್ತೊಗಿರಂತೆ ನಾನು. ಉದ್ದೇಶ ನಾ ಹೇಳೋದು ಕಿತ್ತೊಗಿರ ಕಿತ್ತೊಗಿಬಾರ್ದು ಅಂದ್ರೆ ನಮ್ಮ ನಂಬಿಕೆ. ಇಲ್ಲಿ ಈ ಬಾಲಾಜಿ, ನಿಮ್ಮ ಊರಿನ ಬಾಲಾಜಿ ಮಂದಿರಕ್ಕೆ ಒಂದು 40 ಮಂದಿ 50 ಮಂದಿ ಹೋಗ್ತೀರಿ, 40 ಮಂದಿ 50 ಮಂದಿ ಹೋಗ್ತೀರಿ. ತಿರುಪತಿ ಬಾಲಾಜಿಗೆ ಕೋಟಿ ಕೋಟಿಗಟ್ಟಲೆ ಮಂದಿ ಹೋಗ್ತೀರ, ಕೋಟಿ ಕೋಟಿಗಟ್ಟಲೆ ಮಂದಿ. ಈ ಆಕಾಶದೊಳಗೆ ಏನಪ್ಪ ಅಂದ್ರೆ ಫೀಲಿಂಗ್ಸ್, ಇಂಟ್ಯೂಷನ್ಸ್ ಅಂಡ್ ಬಿಲೀಫ್ಸ್ ಇವು ವರ್ಕ್ ಆಗ್ತದೆ. ದೇವರು ಪ್ರಕಟ ಆಗೋದು ಹಾಗೆ. ತಿರುಪತಿ ತಿಮ್ಮಪ್ಪ ಅವ ಬರೀ ಅಲ್ಲಿ ಕಲ್ಲಲ್ಲ, ದೇವರು ಅಂತ ಕನ್ಸಿಡರ್ ಆಗ್ತದೆ ಅಲ್ಲಿ. ಎಷ್ಟು ಭಕ್ತಿ ರೀ, ಎಷ್ಟು ಭಕ್ತಿ. ಗೋವಿಂದ ಗೋವಿಂದ ಅಂದ್ರೆ ಮೈ ಪುಳಕಾಗ್ತದೆ, ರೋಮಾಂಚನ ಆಗ್ತದೆ. ವೆಂಕಟರಮಣ ಗೋವಿಂದ ಗೋವಿಂದ, ಒಬ್ಬರೇ ವೆಂಕಟರಮಣ ಗೋವಿಂದ ಗೋವಿಂದ ಅಂತಿರ್ಬೇಕಾದ್ರೆ ಮೈ ರೋಮಾಂಚನ ಆಗ್ತದೆ. ಹಾಗೆ ಶಬರಿಮಲೆಯಾಗ ಹೋಗ್ತಿರ್ಬೇಕಾದ್ರೆ ಅಲ್ಲೂ ಹಾಗೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಶರಣಂ ಮೈಯ ತುಂಬ್ತದದು. ಇಮೋಷನಲ್ ಆಗ್ಬಿಡ್ತಾನೆ ಮನುಷ್ಯ.
ಅವಾಗ ಒಂದು ಭಾವ ಕ್ರಿಯೇಟ್ ಆಗ್ತದೆ, ಭಕ್ತಿ ಭಾವ ಕ್ರಿಯೇಟ್ ಆಗ್ತದೆ, ಸಮರ್ಪಣ ಭಾವ ಕ್ರಿಯೇಟ್ ಆಗ್ತದೆ. ಅದು ಹೋಗಿ ಕಾಸ್ಮಾಸ್ನೊಳಗೆ ಒಂದು ಓರ ಕಳಿಸ್ತದೆ. ಹೀಗಿದೆ. ಅದಕ್ಕೆ ಪ್ರತಿಯೊಬ್ಬರೂ ನೀವು ಪರಮಾತ್ಮನ ಕುಡಿಗಳೇ ಇದ್ದೀರಿ, ಪ್ರತಿಯೊಬ್ಬರೂ ಪರಮಾತ್ಮನ ಕಳಿಸಿದ ಚೈತನ್ಯದ ಮೂರ್ತಿಗಳೇ ಇದ್ದೀರಿ. But due to some mistakes, due to some sin, due to some bad karmas, ಕೆಟ್ಟ ಕರ್ಮಗಳಿಂದಾಗಿ, ಕೆಟ್ಟ ಹವ್ಯಾಸಗಳಿಂದಾಗಿ ನಿಮ್ಮ ಬ್ಲಾಕೇಜಸ್ ಬಂದದ. ನೋಡಿ ಎಷ್ಟು ದೇವರು ಇದ್ದದನಪ್ಪ ಅಂದ್ರೆ ಅದು ನೀವು ಮಾಡಿಕೊಂಡದ್ದು. ಮಗನ ನಾ ಎಲ್ಲರಿಗೂ ಕೊಡೋಂಗೆ ಕೊಡಕತ್ತೀನಿ, ನಾನು ನಿನಗೆ ಶಾಮರಾವ್ ಹೆಚ್ಚು ಕೊಡ್ತೀನಿ, ಅವ್ರಿಗೆ ಕಮ್ಮಿ ಕೊಡ್ತೀನಿ ಅಂತಲ್ಲ, ಎಲ್ಲರಿಗೂ ಸಮ ಕಳ್ಸಕತ್ತೀನಿ, ನೀ ತೊಗೊಳೋದು ನೀ ಕಮ್ಮಿ ತೊಗೊಳಕತ್ತೀನಿ, ನಾ ಏನು ಮಾಡಲಿ ಅಂತ ನಾವು ಹಾಗೆ ಗೊತ್ತಾಯ್ತಾ? ಸೊ ಪ್ರತಿಯೊಬ್ಬರೊಳಗೆ ಅದ, ಪ್ರತಿಯೊಬ್ರಿಗೆ ಇರ್ತದ ಕರೆ, ನಮ್ಮಂಥವ್ರೊಳಗೆ ಹೆಚ್ಚಿರ್ತದೆ. ಯಾಕಪ್ಪ ಅಂದ್ರೆ ಅದಕ್ಕೆ ನಾವು ಮಂದಿಗೆ ಕೊಡ್ತೀವಿ. ನಾವು ನನ್ನಿಂದ ನಾ ಯಾಕೆ ಕೊಡ್ತೀನಪ್ಪ ಅಂದ್ರೆ ನನ್ನಲ್ಲಿ ಶಕ್ತಿ ಜಾಸ್ತಿಯಾಗಿ ನಿಮ್ಗೆ ಕೊಡ್ತೀನಿ, ಮತ್ತು ಆ ಶಕ್ತಿ ತೊಗೊತೀರಿ, ಆ ಫೀಲ್ ಆಗ್ತದೆ. ಹೌದಲ್ಲ? ಈ ನಮಸ್ಕಾರ ಚಮತ್ಕಾರಗಳು ಹೆಂಗೆ ಬಂದವಪ್ಪ ಅಂದ್ರೆ, ನೀವು ನನಗೆ ನಮಸ್ಕಾರ ಮಾಡ್ತೀರಿ, ಯಾಕೆ ನಮಸ್ಕಾರ ಮಾಡಬೇಕು? ನಮಸ್ಕಾರ ಅನ್ನೋದು ಏನಪ್ಪ ಅಂತಂದ್ರೆ ಶಕ್ತಿಯನ್ನು ಸ್ವೀಕಾರ ಮಾಡ್ಕೊಳ್ಳಿಕ್ಕೆ ನೀವು ನಮಸ್ಕಾರ ಮಾಡ್ತೀರಿ. ನಮಸ್ಕಾರ ಚಮತ್ಕಾರ ಏನದಪ್ಪ ಅಂತಂದ್ರೆ, ನಮಸ್ಕಾರ ಮತ್ತು ಆಶೀರ್ವಾದ ಹೆಂಗೆ ಬರ್ತಾವಪ್ಪ ಅಂದ್ರೆ ಹಿರಿಯರಿಗೆ, ಗುರುಗಳಿಗೆ, ದೇವರಿಗೆ ನಮಸ್ಕಾರ ಮಾಡಿದರೆ ಅದೇ ನಮಸ್ಕಾರ ಮಾಡಬೇಕಾದ ಸಹಿತ ಟೆಕ್ನಿಕ್ ಅದು. ಒಂದು, ಗುರುಗಳು ಶಕ್ತಿವಂತರದಾರ, ನಿಮ್ಮ ಕಡೆ ಶಕ್ತಿ ಕಮ್ಮಿ ಅದ. ಹೇಗೆ ಒಬ್ಬ ಶ್ರೀಮಂತನ ಕಡೆ ಹೋಗಿ ಬಡವ ಅವ ಕೊಡೆ ಕೋಟಿ ಇರ್ತತ, ಸಾಹೇಬ್ರ ಒಂದು 100 ರೂಪಾಯಿ ಕೊಡ್ರಿ ಅಂತಂದ್ರೆ ಆರಾಮ್ ಕೊಡ್ತಾನೆ ಅವ. ಅವನ ಹತ್ರ 50 ರೂಪಾಯಿ ಐತಿ, ನೀವು 100 ರೂಪಾಯಿಗೆ ಯಾವ ಹೆಂಗೆ ಕೊಡ್ತಾನೆ? ಹಂಗೆ ನೀವು ಶಿಕ್ಷಕರ ಕಡೆ ಹೋಗೋದಿಲ್ಲ. ಬಸ್ ಸ್ಟ್ಯಾಂಡ್ ಹಮಾಲರಿಗೆ ಹೋಗಿ ನಮಸ್ಕಾರ ಮಾಡ್ತೀನಿ, ಕಾಲು ಮಾಡೋದು, ಕಾಲು ಮುಟ್ಟಿ ಯಪ್ಪ ತಾರೋ ಯಪ್ಪ ಕಾಲು ಪಾದ ಅಂತೇಳಿ ಒಬ್ಬರ ಅವ್ರು ಯಾಕೆ ನಮಸ್ಕಾರ ಮಾಡೋದಿಲ್ಲ? ಯಾಕಂದರೆ ನಿಮ್ಮ ಭಾವ ಬರಬೇಕು. ಮತ್ತೊಬ್ಬರಲ್ಲಿ ಶಕ್ತಿ ಜಾಸ್ತಿ ಅದಂದ್ರೆ ಆ ಶಕ್ತಿಯನ್ನು ಸ್ವೀಕಾರ ಮಾಡ್ಕೊಳ್ಳಿಕ್ಕೆ ನಮಸ್ಕಾರ ಮಾಡ್ತೀರಿ. ಅದ್ರ ಮೆಕ್ಯಾನಿಸಮ್ ಏನು? ಮೆಕ್ಯಾನಿಸಮ್ ಅಂದ್ರೆ ಈ ಎರಡೂ ಹೆಬ್ಬೆಟ್ಟುಗಳು ಎರಡು ಸ್ವಿಚ್ಗಳು. ಇಲ್ಲಿ ಆಜ್ಞಾಚಕ್ರದ ಈ ಹುಬ್ಬುಗಳು ಏನದಲ್ಲ, ಇದನ್ನು ಒತ್ತಬೇಕು. ಇದನ್ನು, ಇದು ನಿಮ್ಮ ಮೈಯೊಳಗಿರೋ ಒಂದು ಬಟನ್. ಇದನ್ನು ಯಾವಾಗ ಒತ್ತಿದ ಕೂಡ ಇದು ಆನ್ ಆಗಿಬಿಡ್ತೈತೆ. ಇದು ಒತ್ತಿ ಹಿಡಿಬೇಕು ಇದನ್ನು. ಇಲ್ಲಿ ನಿಂದ ಆನ್ ಆಗುತ್ತಾ, ಅಲ್ಲೇ ನಮ್ದು ಆನ್ ಆಗುತ್ತೆ ಮೆಕ್ಯಾನಿಸಮ್. ನಾ ಹೇಳ್ತೇನೆ, ಬೇಕಾದಂಥ ಶತ್ರು ಇರಲಿ, ಬೇಕಾದ ಶತ್ರು ಇರಲಿ, ನಮಸ್ಕಾರ ಮಾಡಿದ್ರೆ ಸಾಯಿ ಹೋಗಿ ಸುಳ್ಳು ಮಗನಂತ ನಾನು ಅಂತಾರೇನೋ?
ಯಾರೂ ಅನ್ನೋದಿಲ್ಲ, ಬೇಕಾದ ದೊಡ್ಡ ಶತ್ರು ಇಲ್ಲ. ನಾವು ಕಾಲು ಮುಟ್ಟಿ ನಮಸ್ಕಾರ ಮಾಡಿ, ನಮಸ್ಕಾರ ಭಕ್ತಿಯಿಂದ ನಮಸ್ಕಾರ ಮಾಡಿರ್ಬೇಕಾರೆ ನಾವು ನಮಸ್ಕಾರ ಅಂತ ನಾವು ಅವನದು ಇದನ್ನ ಕರಗಿಡ್ತದ, ಸಿಟ್ಟು ಕರಗ್ತದ, ಕೋಪ ಕರಗ್ತದ, ಮತ್ಸರ ಕರಗ್ತದ, ಹೌದಲ್ಲ? ನಮಸ್ಕಾರ ಅಂತ ಶತ್ರು ಅಂತ ಶತ್ರು ಸಹಿತ ನಮಸ್ಕಾರ ಮಾಡಿದ್ರೆ ಒಳ್ಳೇದಾಗಲಿ ಅಂತ ಬಯಸ್ತಾರ. ಇನ್ನು ಗುರು ನಿಮ್ಮ ಕಲ್ಯಾಣ ಬಯಸೋ ಶಿಷ್ಯರಿಗೆ ಇಲ್ಲಿ ನಮಸ್ಕಾರ ಮಾಡಿದಾಗ ಇವನ ಬಾಯಿಂದ ಏನು ಬರ್ತದ? ಅಷ್ಟಪುತ್ರ ಸೌಭಾಗ್ಯವತಿ ಭವ, ಆರೋಗ್ಯ ಪ್ರಾಪ್ತಿರಸ್ತು,
ಆಯುಷ್ಮಾನ್ ಭವ.
ಆರೋಗ್ಯ ಪ್ರಾಪ್ತಿರಸ್ತು, ಇಂಥ ಬರ್ತಾವು. ದೀರ್ಘಮಾಯು, ದೀರ್ಘಾಯುಷ್ಮಾನ್ ಭವ, ಒಳ್ಳೇದಾಗಲಿ. ಈ ಸಂಕಲ್ಪ ಏನದ ಭಾಳ ಅದ್ಭುತ ಅದು. ಹಾಗೆ ಆಗ್ತದದು. ಗುರುಗಳ ಬಾಯಿಂದ ವಾಣಿ ಬರ್ತದಲ್ಲ, ಹಂಗಾಗ್ತದೆ. ಹಿರಿಯರ ಬಾಯೊಳಗೆ ಏನು ಬರ್ತದ ಮ್ಯಾನಿಫೆಸ್ಟ್ ಆಗ್ತದೆ. ಒಂದು ಕಾಲಿತ್ತು, ಒಂದು ಕಾಲ ಇತ್ತು ಅನ್ಬೇಕಾಗೈತೆ ನಮಗೆ. ಹೊರಗಡೆ ಮಕ್ಕಳು ಹೊರಗೆ ಹೋಗ್ಬೇಕಾದ್ರೆ, ಊರಿಗೆ ಹೋಗ್ತಿರ್ಬೇಕಾದ್ರೆ, ಯವ್ವ ಹೋಗಿ ಬರ್ತೀನಿ ವಾ ಅಂತಿದ್ರು, ಹೋಗಿ ಬಯ್ಯಪ್ಪ ಅನ್ನೋರು ಅವರು. ನೋಡ್ರಿ, ಹೋಗಿ ಬರ್ತೀನಿ ಯವ್ವ ಅಂತ ಇವ್ರು ಅನ್ಬೇಕು, ಹೋಗಿ ಬಯ್ಯಪ್ಪ ಅಂತ ಅವ್ರು ಅನ್ಬೇಕು. ಏನಿದೆ ಮೆಕ್ಯಾನಿಸಮ್? ಹೋಗಿ ಬಾ ಮಗನೇ, ಹೋಗಿ ಬಾ ಮಗನೇ ಅಂತ ಹೇಳಿದ್ರೊಳಗೆ ದಿವ್ಯ ಶಕ್ತಿ ಅದು. ನಿಮ್ಮ ಎಷ್ಟೋ ಅನಾನುಕೂಲಗಳಿಂದ, ಎಷ್ಟೋ ಅಪಘಾತಗಳಿಂದ, ಅಪಾಯಗಳಿಂದ ರಕ್ಷಿಸ್ಕೊಂಡು ಮತ್ತೆ ಕರ್ಕೊಂಬರ್ತಾರೆ ಹೋಗಿ ಬಾ ಅಂತಕ್ಕಂಥ ಶಬ್ದದಿಂದ. ಹೋಗು ಅನ್ನೋದಿಲ್ಲ ಅವರು,
ಹೋಗಿ ಬಾ.
ಹೋಗಿ ಬಾ ಅಂತಾರ. ಇವ್ರು ಹೋಗಿ ಬರ್ತೀನಿ ಅಂತಾರ. ಎಂಥ ವಾಕ್ಯದ ಗೊತ್ತದ? ಇದು ನಿಮ್ಗೆ ಗೊತ್ತಿಲ್ಲ, ಇದು ಮರಿಯಾಗೈತಿ. ನಾವು ಒಂದು ಕಾಲ ಇತ್ತು ಅಂತ ಯಾಕೆ ಹೇಳಿದ್ನಪ್ಪ ಅಂದ್ರೆ, ಮಮ್ಮಿ ಟಾಟಾ ಮುಗೀತು, ಹೋಗಿರ್ತಾರೆ ಅಲ್ಲೇ, ಗೊತ್ತದ. ಇವು ಟಾಟಾ ಮಮ್ಮಿ ಬಿಡ್ರಿ, ಇವೆಲ್ಲ ಮಕ್ಕಳಿಗೆ ಕಲಿಸ್ರಿ. ನಿಮ್ಗೆ ವಿಚಿತ್ರ ಖುಷಿ ಅನ್ನಿಸ್ತದೆ ನಿಮಗೆ. ಮಮ್ಮಿ ಟಾಟಾ ಬಾಯ್ ಬಾಯ್ ಅಂತೀವಿ ನೀವು. ಮಮ್ಮಿ ಅಂತ ಯಾರಿಗಂತಾರೆ ಗೊತ್ತದಲ್ಲ? ಈಜಿಪ್ಟ್ನೊಳಗೆ 5000 ವರ್ಷದ ಮಮ್ಮಿ ಅದಾವು, ಸತ್ತು ಹೆಣವು, ಸತ್ತದ್ದವು. ಸತ್ತದ್ದ ವ್ಯಕ್ತಿಗೆ ಮಮ್ಮಿ ಅಂತಾರೆ. ನೀವು ಮಮ್ಮಿ ಅಂದ್ರೆ ಖುಷಿ ಹಾಕಿರಿ ನೀವು. ನಾವು 5 ವರ್ಷಗಟ್ಟಲೆ ಸತ್ತದ್ದು ಇದು ಅದಾವು ಶರೀರಗಳು, ಅವಕ್ಕೆ ಮಮ್ಮೀಸ್ ಅಂತಾರೆ, ಮಮ್ಮೀಸು.
ನಿಮಗೆ ಮಮ್ಮಿ, ಮಕ್ಕಳು ಮಮ್ಮಿ ಅಂದ್ರೆ ಖುಷಿ ಆಗುತ್ತೆ ನಿಮಗೆ. ಏನು ಬಂತು ಕಾಲ, ಮಮ್ಮಿ ಅಂದ್ರೆ ಖುಷಿ ಹಾಕಿರಿ ನೀವು. ಅದಕ್ಕೆ ಹೋಗಿ ಬಾ ಮಗನ, ಅವರು ನಮಸ್ಕಾರ ಮಾಡಬೇಕು, ನೀವು ಹೋಗಿ ಬಾ ಮಗನ ಅನ್ಬೇಕು, ಹೋಲ್ ಹಾರ್ಟೆಡ್ಲಿ ಹೇಳಬೇಕು. ಆದ್ರೆ ಆ ಹೃದಯವಂತಿಕೆ ಯಾರಲ್ಲೂ ಉಳಿದಿಲ್ಲ. ಅವ್ವನ ಬಗೆಗೆ ಅಪ್ಪನ ಬಗೆಗೆ ಅವರೆಲ್ಲ ಶ್ರದ್ಧಾ ಇಲ್ಲ. ಮಕ್ಕಳು ಮಾಡೋ ಹಲಕಟ್ಟಗಿರಿಗೆ ತಂದೆ ತಾಯಿರು ಇದು ಬರೋದಿಲ್ಲ. ಆ್ಯಕ್ಚುಲಿ ತಂದೆ ತಾಯಿರು ಸಹಿತ ಸುಳೆ ಮಗಳು ಸಾಯಿ ಹೋಲಿ ಅಂತಾರೆ ಎಷ್ಟೋ ಮಂದಿ. ಎಷ್ಟೋ ಮಂದಿ ಒಬ್ಬ ಪುಣ್ಯಾತ್ಮ ಫೋನ್ ಮಾಡಿದ್ದ, ಗುರುಗಳ ನನ್ನ ಮಗನ ಕಡೆಯಿಂದ ಸಾಕಾಗೈತಿ, ಅವ್ನು ಸತ್ತು ಹೋಗುವಂಥವು ಏನು ಟೆಕ್ನಿಕ್ ಹೇಳ್ರಿ ಅಂತಂತಾರೆ ಅವರು. ನಾನು ಕೇಳ್ಯಾರ, ಇಂಥವ್ರ ಬಾಯಾಗ ಚಲೋ ಆಗಲಿ ಅಂತ ಯಾಕೆ ಬರ್ತಾರವು, ಹೆಂಗೆ ಬರ್ತಾವ, ಹೆಂಗೆ ಬರ್ತಾವ? ಅದಕ್ಕೆ ಭಾವ, ಯಾವ ಭಾವದಿಂದ ನೀವು ಅವ್ರಿಗೆ ಕೇಳ್ತೀರಿ, ಯಾವ ಭಾವದಿಂದ ಅವ್ರಿಗೆ ಹೇಳ್ತಾರೆ, that will manifest in every action. ಗೊತ್ತಾಗುತ್ತಾ? ಅದಕ್ಕೆ ಮನಸ್ಸು ಶುದ್ಧ ಇರಬೇಕು, ಭಾವ ಶುದ್ಧ ಇರಬೇಕು. ಮನಸ್ಸು, ಭಾವ ಇವೆಲ್ಲ ಶುದ್ಧಿದ್ದಾಗ ನಮಗೆ ಶುದ್ಧ ಆಗ್ತದೆ, ಚಲೋ ಆಗ್ತದೆ ಅಷ್ಟೇ. ಓಕೆ. ಶ್ರೀ ಗುರುದೇವ್.
ಜೈ ಗುರುದೇವ್.